ದೇವರಿಗೆ ಸ್ತೋತ್ರವಾಗಲಿ. ಸತ್ಯವಾದ ಎಷ್ಟು ಸತ್ಯವಾಗಿದೆ ಅಂತ ಹೇಳಿದರೆ, ದೇವರು ಸೃಷ್ಟಿ ಮಾಡಿ ಪ್ರಾರಂಭದಲ್ಲಿ ಆದಾಮ ಹವ್ವಳಿಂದ ಹಿಡಿದು ಹಂಗೆ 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 ಕಡೆ ಕಾಲದಲ್ಲಿ ಏನೇನು ನಡೀತೈತೆ, ಇಂಥ ಒಂದು ಅಮೋಘವಾದ ಪುಸ್ತಕ ಪುಸ್ತಕ ಅಂತ ಹೇಳ್ಬೋದು, ಇಲ್ಲ ಸತ್ಯವೇದಂತ ಪರಲೋಕದಿಂದ ಸಿಕ್ಕಿರುವ ನಮಗೆ ಪೊಕ್ಕಿಷ ಅಂತ ಹೇಳ್ಬೋದು. ನೆಕ್ಸ್ಟ್ ಏನು ನಡೀತೈತೆ, ಆಧಾರ್ ಕಾರ್ಡ್ ಬಂದಾಗ ಒಂದು ಮಾತು ಹೇಳಿದೆ, ಇನ್ನೇನು ಚಿಪ್ಪು ಬಂತು, ಅದೇ ಹಣೆಗೆ ಕೈಗೆ ಬಲಗೈಗೆ ಹಾಕುವ ಚಿಪ್ಪು ಬಂತಂದರು. ಇದು ಬೈಬಲಲ್ಲಿ ಇದೆಯಾ ಅಂದರು. ಹ್ಞೂ ಅಂದೆ. ಆವಾಗ ಸ್ಟಾರ್ಟ್ ಮಾಡಿ ಎಲ್ಲರೂ ತಗೊಳ್ರಿ ಅಂದರು. ಅದೆಲ್ಲರಿಗೂ ಲಿಂಕ್ ಆಗಿ ಇವಾಗ ಅದೆಲ್ಲ ಒಂದೇ ಆಗಿ ಅದು ಕಳೆದೋದ್ರೆ ಅದು ಹಣೆಗೂ ಕೈಗೂ ಬರುತ್ತೆ, ಅದು ನಾವು ಹಾಕಬಾರ್ದು, ಅಷ್ಟರೊಳಗೆ ರ್ಯಾಪ್ಚರ್ ಇದೆ. ನೆಕ್ಸ್ಟ್ ಏನೇನು ನಡೀತೈತೆ ಎಲ್ಲ ಬೈಬಲಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಡೇ ಕಾಲದಲ್ಲಿ ಪ್ರಕಟಣೆ ಹನ್ನೆರಡು ಹನ್ನೆರಡರಲ್ಲಿ ಸೈತಾನನು ತನಗಿರುವ ಕಾಲವು ಸ್ವಲ್ಪವೆಂದು ತಿಳಿದು ಮಹಾರೌದ್ರವುಳ್ಳವನಾಗಿ ನಮ್ಮ ಕಡೆಗಿಳಿದು ಬಂದಿದ್ದಾನೆ. ಯಾರೋ ಒಬ್ಬರು ಹೇಳ್ತಾ ಇದ್ದಾರೆ, ಬೆಂಗಳೂರಲ್ಲಿ ಇದು ಕಾಮನ್ ಆಗಿಬಿಟ್ಟಿದೆ, ಒಳ್ಳೆಯವರು ಎಲ್ಲಿದ್ದಾರೆ, ಮೋಸ ಮಾಡದೇ ಇರೋರು ಎಲ್ಲಿ, ನೈಂಟಿ ಪರ್ಸೆಂಟ್ ಮೋಸ ಮಾಡೋರೆ ಅಂತ ಹೇಳಿದ್ದಾರೆ. ಅಂದರೆ ಅಷ್ಟು ಮಟ್ಟಿಗೆ ನರ್ಕಕ್ಕೆ ಹೋಗೋರು ninety percent ninety five percent ಅಂತ ಹೇಳಿದ್ರೆ, ಒಳ್ಳೆಯವರೇ ಇಲ್ಲ ಅಂತ ಹೇಳಿದ ಮೇಲೆ ನೈಂಟಿ ಪರ್ಸೆಂಟು ನರ್ಕಕ್ಕೆ ಹೋಗೋರು ಅಧಿಕವಾಗ್ತಾ ಇದ್ದಾರೆ ಅಂತ ಅರ್ಥ. ಅಂದರೆ ಕಡೆ ಕಾಲದಲ್ಲಿ ಸೈತಾನನು ತನಗಿರೋ ಸ್ವಲ್ಪ ಕಾಲ ಅಂತ twenty four into seven continuous ಆಗಿ ವರ್ಕ್ ಮಾಡ್ತಾ ಇದ್ದಾನೆ, ನಿದ್ರೆ ಇಲ್ಲದೆ ವರ್ಕ್ ಮಾಡ್ತಾ ಇದ್ದಾನೆ. ಕ್ರೈಸ್ತರು ಆಗಿರುವ ನಾವು ಎಷ್ಟು ಗಂಟೆ ಕಾಲ ಪ್ರೇಯರ್ ಮಾಡಿ ಸೈತಾನ ಬ ಕ್ರಿಯೆಗಳನ್ನು ನಾವು ಕಟ್ತಾ ಇದ್ದೀವಿ? ಎಷ್ಟು ಗಂಟೆ ಪ್ರೇಯರ್ ಮಾಡ್ತೀವಿ? ಸೌತ್ ಕೊರಿಯಾ ಉಜ್ಜನ ಬರೋದಕ್ಕೆ ಕಾರಣ ಏನಂದರೆ, ಫಸ್ಟ್ ಫಸ್ಟು ಪಾಲಂಗಿಚ ರಕ್ಷಣೆ ಹೊಂದಿದ್ರಂತೆ. ಹೊಂದಿದ ತಕ್ಷಣ ಅವರ ರೂಲ್ಸ್ ಏನಂತ ಹೇಳಿದ್ರೆ, ಸಭೆಗಳಲ್ಲಿ ಪಾಸ್ಟ್ಗಳಲ್ಲಿ ಒಬ್ಬರು ಕೆಲಸಕ್ಕೆ ಹೋಗ್ತಾ ಇರೋದು ಏಯ್ಟ್ ಅವರ್ಸು. ಇವಾಗ ನಾವು ಸೇವೆ ಮಾಡಿದ್ರೆ ಏಯ್ಟ್ ಅವರ್ಸು ಪ್ರಾರ್ಥನೆ, four hours Bible, four hours Bible ಓದಿದ್ದಿದ್ರೆ four hours ಪ್ರಾರ್ಥನೆ ಮಾಡೋದಿರಬೇಕು ಅಂತೇಳಿ ಏಯ್ಟ್ ಅವರ್ಸು ಒಂದು ದಿನದಲ್ಲಿ ಕೊಟ್ಟೆ ಕೊಟ್ಟರೆ ಸಂಡೇ ಮೆಸೇಜ್ ಕೊಡಬೇಕಂತೆ. ಒಂದು ದಿನದಲ್ಲಿ ಯಾರಾದರೂ ಒಂದು ವಿಷಯದಲ್ಲಿ ಮಿಸ್ ಆಗಿಬಿಟ್ರೆ ಅದಕ್ಕೆ ಬೇರೆಯವ್ರನ್ನ ನಿಂದ್ರಿಸಿ ಕೊಡ್ತಾಯಿದ್ರು. ಈ ರೀತಿಯಾಗಿ ಅವ್ರು ಏಯ್ಟ್ ಅವರ್ಸು ಅವ್ರ ಅಸ್ಟೆಂಟ್ಗಳಿಗೆ ಇವ್ರು ಏಯ್ಟ್ ಅವರ್ಸು ಕಂಪಲ್ಸರಿಯಾಗಿ ಪ್ರೇಯರ್ ಮಾಡೇ ಮಾಡ್ತಿದ್ರಂತೆ. ಯಾಕಂದರೆ ಕೆಲಸನೇ ಅದೇ ತಾನೇ ಡ್ಯೂಟಿ. ಇವಾಗ ಲೋಕಸರು ಬಂದು ಏಯ್ಟ್ ಅವರ್ಸ್ ಗೋ ಇವಾಗ ಗೌರ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ. ಯಾವುದೇ ಕೆಲಸಕ್ಕೆ ಹೋದರೆ ಏಯ್ಟ್ ಅವರ್ಸ್, ಯಾವುದೋ ಒಂದು ಗಾರ್ಮೆಂಟ್ಸ್ಗೆ ಹೋದರೆ, ಯಾವುದೋ ಒಂದು ಕಂಪ್ನಿಗೆ ಹೋದರೆ ಏಯ್ಟ್ ಅವರ್ಸ್ ಅಂತೇಳಿ ಮಾಡ್ತಾರೆ, ಟೀಚರ್ ಕೆಲಸ ಆದರೂ ಎಲ್ಲಾದರೂ. ಅದೇ ರೀತಿಯಾಗಿ ಏಯ್ಟ್ ಅವರ್ಸ್ ಅವ್ರು ಲೋಕಸ್ಥರು ಮಾಡ್ಬೇಕಾದ್ರೆ ದೇವ್ರ ಸೇವೆ ಮಾಡೋರು ಏಯ್ಟ್ ಅವರ್ಸ್ ಅಂತ ಪ್ರೇಯರ್ ಮಾಡಿ ಮಾಡಿ ಆಕಾಶ ಮಂತ್ರ ದುಷ್ಟಕ್ರಿಯೆಗಳನ್ನೆಲ್ಲ ಕಟ್ಬಿಟ್ಟು ಅಲ್ಲಿ ಕ್ರಿಯೆ ಮಾಡ್ದಂಗೆ ಒಂದು ಉಜ್ಜೀವನ ಎದ್ದೇಳ್ತು. ಟ್ಯಾಕ್ಸಿಗಳಿಗೆ ಇದ್ರೂ ಯಾರು ಹೋಗೋದಿಲ್ಲ, ಬ್ರಾಂದಿ ಶಾಪ್ ಇದ್ದರೂ ಯಾರು ಹೋಗೋದಿಲ್ಲ. ಉಜ್ಜೀವನ ಸ್ಟಾರ್ಟ್ ಆಯಿತು. ನೈಂಟಿ ಪರ್ಸೆಂಟ್ ಕ್ರಿಶ್ಚಿಯನ್ ಆಗಿ ಮಾರ್ಪಟ್ರು ಸೌತ್ ಕೊರಿಯಾದಲ್ಲಿ. ಕಾರಣ ಪ್ರಾರ್ಥನೆ. ಇಲ್ಲಿ ಏನಾಗ್ತಿದೆ, ಸೈತಾನ್ ಬಂದು ಟ್ವೆಂಟಿ ಫೋರ್ ಇಂಟು ಸೆವೆನು ಅದೇ ರೀತಿಯಲ್ಲಿ ಬಹಳವಾಗಿ ಅವ್ರ ಚರ್ಚಿಗೆ ಎಂಟು ಲಕ್ಷ ಜನ ಬಂದರೆ ಆ ಎಂಟು ಲಕ್ಷ ಜನನೂ ಪಾಲಂಗಿಚ ಚರ್ಚಿಗೆ ಇದೇ ರೀತಿಯಾಗಿ ಪ್ರಾರ್ಥನೆಯಲ್ಲಿ ಮುಳುಗಿಸಿದ್ರು. ಯಾರಾದರೂ ಪಾಸ್ಟರ್ಗಳಾಗಿ ಬಂದವರು, ಚರ್ಚ್ಗಳಲ್ಲಿ ಫ್ರೀಯಾಗಿರೋರು ಫೋರ್ ಅವರ್ಸ್ ಪ್ರಾರ್ಥನೆ ಮಾಡಬೇಕು, ಟೂ ಅವರ್ಸ್ ಪ್ರೇಯರ್ ಮಾಡಲೇಬೇಕು ಅಂತೇಳಿ ಎಬ್ಬಿಸಿದ್ರು. ಉಜ್ಜೀವನ ಬಂತು. ಇದೇ ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಇಲ್ಲಿ ನಾವು ನೋಡೋದಾದರೆ ಸೈತಾನ ಕ್ರಿಯೆಗಳನ್ನು ಕಟ್ಟಿ ಪ್ರಾರ್ಥನೆ ಮಾಡೋರು ಅವನ ಕ್ರಿಯೆ ಅಳೆದು ಹೋಗ್ಬೇಕನ್ನೋರು ಇಲ್ಲ, ಆತ್ಮಭಾರವಿಲ್ಲ, ಪರಿಶುದ್ಧತೆ ಇಲ್ಲ, ಸಾಕ್ಷಿ ಜೀವಿತವಿಲ್ಲ. ಪ್ರಾರ್ಥನೆ ಮಾಡೋದಕ್ಕೆ ದೇವರು ರೋಮರಲ್ಲಿದೆ ಎಂಟರಲ್ಲಿ, ಪ್ರಾರ್ಥನೆ ಮಾಡೋಕ್ಕಾಗ್ದಾಗ ಪರಿಶುದ್ಧಾತ್ಮ ತಾನೇ ತನ್ನ ನರಳಾಟದಿಂದ ನಮಗೋಸ್ಕರ ಬೇಡುವರಾಗಿದ್ದಾರೆ ಅಂತೇಳಿ ಎಂಟು ಇಪ್ಪತ್ತಾರಲ್ಲಿ. ಈ ರೀತಿಯಾಗಿ ಆತ್ಮಭಾರದಿಂದ ಗಂಟೆಗಟ್ಟಲೆ ಪ್ರಾರ್ಥನೆ ಮಾಡಿ ಒಂದು ನನ್ನನ್ನು ತಗ, ಇಲ್ಲ ಉಜ್ಜೀವನ ಕೊಡ್ರಿ ಅಂತ ಎಲ್ಲೋ ಒಬ್ಬರು ಇಬ್ಬರು ಅಂತಲ್ಲ, ಒಂದು ಗುಂಪಾಗಿ ಸೇರಿಕೊಂಡು ಸೈತಾನ ಕ್ರಿಯೆಗಳನ್ನ ಕಟ್ಟೋಗ್ಬೇಕು. ಎಲ್ಲ ಒಬ್ಬರು ಇಬ್ಬರು ಇದ್ದಾರೆ. ಅಧಿಕವಾದವರು ಮಾಂಸದಲ್ಲಿ ಏನೋ ಎಂಟರ್ಟೈನ್ಮೆಂಟ್ ಆಗಿ ಬರ್ತ್ಡೇಗಳು ಮಾಡಿಕೊಂಡು, ಡೆತ್ತಾದರೆ ದಿನಕ್ಕೆ ದಿನಗಳು ಮಾಡಿಕೊಂಡು, ಚರ್ಚಲ್ಲಿ ಮದುವೆ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಅದು ಯಾವ ನಡೆಯುವಂಥ ಕಾರ್ಯಕ್ರಮಗಳು, ಬರ್ತ್ಡೇ ಕಾರ್ಯಕ್ರಮಗಳು, ಈ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು ಅಧಿಕವಾಗಿ ನಡೀತಾ ಇದೆ. ಒಂದು ಕುಟುಂಬಕ್ಕೆ ಹೋದರೆ ಏನೋ ಪ್ರೇಯರ್ ಅಂತ, ಆದರೆ ಆತ್ಮದಲ್ಲಿ ಉಜ್ಜೀವನ, ಜನಗಳು ಅಳುದೋಗ್ತಾ ಇದ್ದಾರೆ, ಪಾಪ ಹೆಚ್ಚಾಗ್ತಿದೆ, ನರಕಕ್ಕೆ ಹೋಗ್ತಿರೋರು ಹೆಚ್ಚಾಗ್ತಿದ್ದಾರೆ. ಮನೆ ಬಿಟ್ಟು ಹೊರಗಡೆ ಹೋದರೆ ಸಾಕು, ಬೆಂಗಳೂರು ಪಟ್ಟಣ ಪೂರ್ತಿ ಪಾಪದಲ್ಲಿ ಮುಳುಗಿದೆ. ಒಂದು ಸೇವಕರು ಹೇಳ್ತಾ ಇದ್ದಾರೆ, ಚೆನ್ನೈಲಿದ್ದಾಗ ಆತ್ಮಿಕದಲ್ಲಿದ್ದಾರೆ, ಬೆಂಗಳೂರಿಗೆ ಹೋದರೆ ಕೆಟ್ಟೋಗಿ ಬರ್ತಾರಂತ. ಅಂದರೆ ಸ್ಪಿರಿಚುವಲಲ್ಲಿ ಇದ್ದವರು ಒಂದು ಕಾಲದಲ್ಲಿ ಒಂದು ನಲವತ್ತು ವರ್ಷ ಮುಂಚೆ ಎಲ್ಲ ಮೂವತ್ತು ವರ್ಷ ದೇವ್ರು ನಂಬ್ಕೊಂಡು ಅವರು ಬೇರೆಯವ್ರನ್ನ ಬದಲಾಯಿಸ್ತಿದ್ರು, ದೇವ್ರ ಕಡೆ ನಡೆಸ್ತಾ ಇದ್ರು. ಈಗ ದೇವ್ರು ನಂಬ್ಕೊಂಡ್ರು ಕೂಡ ಲೋಕ ಬಂದು ದೇವರ ಮಕ್ಕಳನ್ನು ಲೋಕದ ಕಡೆಗೆ ತಿರುಗಿಸ್ತಾ ಇದೆ. ಅಂದರೆ ಅದಕ್ಕೆ ಪವರ್ ಇದೆ. ನನ್ನ ಮಗ ಅವನ ಜೊತೆಗೆ ಸೇರಿ ಕೆಟ್ಟೋದ ಅಂತ ಹೇಳ್ತಾರೆ.
ಅಂದರೆ ಇವನು ಅವನ್ನ ದೇವ್ರ ಕಡೆ ನಡ್ಸೋಕ್ಕಾಗಿಲ್ಲ, ಬಟ್ ಅವನು ಬಂದು ಇವನ್ನ ಲೋಕ ಬಂದು ಇವನ್ನ ದೇವ್ರ ಮಗನ್ನ ಲೋಕದ ಕಡೆ ಎಳೆದು ಬಿಡುತ್ತೆ. ಅಂದರೆ ಫೇಲಿಯರ್. ಅದನ್ನು ಅದನ್ನು ಸಂತೋಷವಾಗಿ ನನ್ನ ಮಗ ಕರೆಕ್ಟು, ಅವನು ಬದಲಾಯಿಸ್ದ ಅಂದರೆ ಯಾಕೆ ಇವನು ಪರಿಶುದ್ಧವಾಗಿದ್ದು ಪ್ರಾರ್ಥನೆ, ಒಂದು ಒಬ್ಬನಿಗೆ ಪ್ರಾರ್ಥನೆ ಇರಬೇಕು, ಪ್ರಾರ್ಥನೆ ಜೀವಿತ ಇರಬೇಕು, ಬೈಬಲ್ ಓದೋ ವಾಕ್ಯ ಇರಬೇಕು, ಅದನ್ನು ಜ್ಞಾನಿಸ್ಬೇಕು, ದೇವ್ರ ಮಕ್ಕಳ ಜೊತೆ ಐಕ್ಯತೆ ಇರಬೇಕು, ಆತ್ಮ ಭಾರ ಇರಬೇಕು. ಹೆಂಗೆ ಹೋದರು ಒಬ್ಬೊಬ್ಬರು ಆಗಿ ಹೋದರು. ಒಂದು ಐವತ್ತು ವರ್ಷ ಹಿಂದೆ ಅಗಸ್ಟಿನ್ ಶಬಕುಮಾರ್ ಅಂತ ಬಿಹಾರಿಗೆ ಹೋಗಿ ಎಷ್ಟೋ ಜನಗಳನ್ನ, ಸೇವಕರುಗಳನ್ನ ಎಬ್ಬಿಸಿ, ಚರ್ಚ್ಗಳನ್ನ ಎಬ್ಬಿಸಿ, ಅವರಿಗೆ ಓದಕ್ಕೆ ಬಂದ್ರೇ ಬೈಬಲ್ ಓದೋದಕ್ಕಾಗುತ್ತಂತ ಎಜುಕೇಷನ್ ಕೊಟ್ಟು, ಹೊರದೇಶದವರು ಕೂಡ, ಅಮೇರಿಕದವರು ಕೂಡ, ಇಂಗ್ಲೆಂಡ್ನವರೆಲ್ಲ ಎಜುಕೇಷನ್ ಕೊಟ್ಟರೆ ಅವ್ರು ಬೈಬಲ್ ಓದಿದ್ರೇ ಅವ್ರಿಗೆ ನಾಲೆಜ್ ಬಂದ್ರೇ ದೇವ್ರನ್ನ ಅವ್ರು ಬೈಬಲ್ ಓದಿದ ಓದಿ ದೇವ್ರ ಕಡೆಗೆ ಬರೋದಕ್ಕೆ, ಯಾಕಂದರೆ ಸತ್ಯ ಓದದೇ ಇದ್ದರೆ ಬರೋಕ್ಕಾಗಲ್ಲ ಅಂತ ಅವ್ರು ಎಜುಕೇಷನ್ ತಂದರು. ಎಜುಕೇಷನ್ ಇಟ್ಕೊಂಡು ಲೌಕಿಕಕ್ಕೆ ಉಪಯೋಗಿಸ್ಕೊಂಡ್ರೆ ಹೊರತು ಆತ್ಮಿಕ ಬೆಳವಣಿಗೆ ಇಲ್ಲ, ಬೈಬಲ್ ಓದೋದಕ್ಕೆ ಯೂಸ್ ಮಾಡ್ತಾ ಇಲ್ಲ. ಆದರೆ ಆ ಎಜುಕೇಷನ್ ತಂದಿದ್ದು ಲೌಕಿಕವಾಗಿ ಬುಕ್ಕುಗಳನ್ನ ಓದಿ ಹಣ ಸಂಪಾದನೆ ಮಾಡಿ ನೆಮ್ಮದಿ ಇಲ್ಲದೆ, ಸಮಾಧಾನ ಇಲ್ಲದೆ, ಕುಟುಂಬಗಳಿಲ್ಲದೆ, ಗಂಡ ಹೆಂಡ್ತಿ ಕಷ್ಟಪಡ್ತಾರೆ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಇಲ್ಲ, ಈಗೋ ಪ್ರಾಬ್ಲಮ್. ಸೈತಾನು ಅವನು ಬಿಡ್ತಲ್ಲ. ನಮ್ಮ ನಾವು ಬಂದು ಮನುಷ್ಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಿ, ಬಟ್ ಮನುಷ್ಯನೆಲ್ಲ ಅವನ ಒಳಗಿಂದ ಸೈತಾನು ಕ್ರಿಯೆ ಮಾಡ್ತಾ ಇದ್ದಾನೆ. ಅವನು ಸೇವಕರಿಗಾಗಲಿ ಸಭೆಗಳಾಗಲಿ ಮನುಷ್ಯರಿಗೆ ಮನುಷ್ಯರುಗಳು ಒಳ್ಳೆ ಇಲ್ಲಿ ಯುದ್ಧ ನಡೀತಿರೋದು ನಾವು ಮಾಂಸ ರಕ್ತದಿಂದ ಅಲ್ಲ, ಅದು ಆಕಾಶಮಂದ ದುರಾತ್ಮ ಸೇನೆಗಳ ಜೊತೆಯಲ್ಲಿ ಅವನು ಮನುಷ್ಯರ ಹೃದಯದಲ್ಲಿ ಬಂದು ಅವನು ಸ್ಟಾರ್ಟ್ ಮಾಡ್ತಾನೆ. ಅವರ ಅವರ ಜೊತೆಗೆ ಯುದ್ಧ ಮಾಡೋದು. ಇಲ್ಲಿ ಸಹನೆಯಿಂದ ದೇವರಾಜ ಕಟ್ಟಲ್ಪಡೋದಕ್ಕೆ ಆತ್ಮಭಾರದಿಂದ ಎದ್ದೇಳಬೇಕು. ಅವನ ಕೆಲಸ ಅವನು ಕರೆಕ್ಟಾಗಿ ಮಾಡ್ತಾ ಇದ್ದಾನೆ. ಅವನ ಕೆಲಸ ಏನು? ಕಡೆ ಕಾಲ ಭಾಳ ಜನಗಳ ನರಕ ಕರ್ಕೊಂಡು ಹೋಗೋಣ ಅಂತ. ಪಾಪ ಹೆಚ್ಚಾಗ್ತಾ ಇದೆ. ಅವರೇ ಹೇಳ್ತಾ ಇದ್ದಾರೆ ಒಳ್ಳೆಯವರಿಲ್ಲ ಅಂತ. ಒಳ್ಳೆಯವರಿಲ್ಲ ಅಂದರೆ ನರಕಕ್ಕೆ ಹೋಗೋರು ಜಾಸ್ತಿ, ಮೋಸ ಮಾಡೋರೇ ಇದ್ದಾರೆ, ಒಳ್ಳೆಯವರು ಎಲ್ಲಿದ್ದಾರೆ ಅಂತಿದ್ದಾರೆ. ಅಂದರೆ ಎಲ್ಲರೂ ಮೋಸ ಮಾಡ್ತಾರೆ, ನಾವು ಮಾಡೋಣ ಅಂತ. ಎಲ್ಲರೂ ನರಕಕ್ಕೆ ಹೋಗ್ತಿದ್ದಾರೆ, ನಾವು ಹೋಗೋಣ ಅಂತ ಬಂದ್ಬಿಟ್ಟಿದೆ. ಒಬ್ಬ ಮನುಷ್ಯ ಅವನ ಸ್ವಾರ್ಥಕ್ಕಾಗಿ ಇವಾಗಂತೂ ಹೆಂಡ್ತಿ ಗಂಡನ್ನ ಕೊಲ್ಲೋದು ಯಾರೋ ಒಂದು ಅಕ್ರಮ ಸಂಬಂಧದಲ್ಲಿ, ಅದು ಲೋಕಸ್ಥರದ್ದು. ಅವೆಲ್ಲ ಸ ಕ್ರೈಸ್ತರಲ್ಲೂ ಕೂಡ ಡೈವರ್ಸ್ಗಳು ಅಧಿಕವಾಗ್ತಾ ಇದೆ, ಸಮಾಧಾನ ಇಲ್ಲ. ಗೌರ್ಮೆಂಟೇ ವರದಕ್ಷಿಣೆ ಇಲ್ಲ ಅಂಥೇಳಿ ತಗೋಬಾರ್ದಂತಿದೆ. ಬೈಬಲ್ ಪ್ರಕಾರ ನಾವು ಇನ್ನೂ ಆ ಗೌರ್ಮೆಂಟ್ನ ಫಾಲೋ ಮಾಡ್ಬೇಕಂತಿದ್ದೆ ಬೈಬಲಲ್ಲಿ. ಇನ್ನು ನಾವು ದೇವ್ರ ಮಕ್ಕಳು ಶುದ್ಧವಾಗಿ ತಗೋಬಾರ್ದು. ಆದರೆ ಇಲ್ಲೂ ವರದಕ್ಷಿಣೆಗಳು, ಇಲ್ಲೂ ಗಂಡ ಹೆಂಡತಿಯಲ್ಲಿ, ಅತ್ತೆ ಸೊಸೆಯಲ್ಲಿ ಒಂದು ತಾಯಿ ಥರ ಅತ್ತೆ ಸೊಸೆ ಬಂದು ಮಗಳ ಥರ ಇಲ್ಲದಾಗೆ ಮಕ್ಕಳನ್ನ ದೇವರಲ್ಲಿ ನಡೆಸಿದಾಗೆ ಅವ್ರಿಗೆ ಬೇಕಾಗಿದ್ದ ಲೌಕಿಕ ಕಾರ್ಯಗಳು, ಲೋಕದ ಎಜುಕೇಷನು, ಬಟ್ಟೆಗಳು ಬೇಕಾಗಿರೋ ಅವರು ಕಷ್ಟಪಡಬಾರ್ದು, ದುಃಖ ಪಡಬಾರ್ದು ಅಂತೆಲ್ಲ ಕೊಡೋದು. ಅವರಿಗೆ ಕಾಯಿಲೆಗಳು ಬ ಬರ್ದಂಗೆ ಮಾಡೋದಕ್ಕೆ ತಂದೆ ತಾಯಿಂದ ಆಗೋದಿಲ್ಲ, ಅವರಿಗೆ ಸಮಾಧಾನ ಕೊಡೋಕ್ಕೆ ತಂದೆ ತಾಯಿಂದ ಆಗೋದಿಲ್ಲ. ಅವರಿಗೆ ಜ್ಞಾನನೂ ಇಲ್ಲ, ಸಮಾಧಾನನೂ ಇಲ್ಲ. ಲೌಕಿಕವಾಗಿ ಹೋಗಿ ಲೋಕದಲ್ಲಿ ಸೇರ್ಕೊಂಡು ಸೆಲ್ಫೋನ್ ಅಂತ ಒಂದು ಬಂದೈತೆ, ಯೂಟ್ಯೂಬ್ ಅಂತ ಬಂದೈತೆ, ಹಾಳಾಗಿ ಹೋಗ್ತಾ ಇದ್ದಾರೆ. ಸೈತಾನ ಕೆಲಸ ಭಯಂಕರವಾಗಿ ಮಾಡ್ತಾ ಇದ್ದಾನೆ. ದೇವ್ರ ಮಕ್ಕಳಾಗಿರುವ ನಾವು ಏನು ಮಾಡ್ತಾ ಇದ್ದೀವಿ? ಬೈಬಲಲ್ಲಿ ಸ್ಪಷ್ಟವಾಗಿದೆ. ಮತ್ತಾಯದಲ್ಲಿ ದೇವರು ಬಂದ್ಬಿಟ್ಟು ಈ ರೀತಿಯಾಗಿ ಮತ್ತಾಯ ನಾಲ್ಕು ಎಂಟರಲ್ಲಿ, ಬಳಿಕ ಸೈತಾನನು ಆತನನ್ನು ಬಹಳ ಎತ್ತರವಾದ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿ ಪ್ರಪಂಚದ ಎಲ್ಲ ರಾಜ್ಯಗಳನ್ನು ಅವನಿಗೆ ವೈಭವವನ್ನು ಆತನಿಗೆ ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇವುಗಳನ್ನೆಲ್ಲ ನಿನಗೆ ಕೊಡುವೆನು ಅಂದನು. ಅಂದರೆ ದೇವರು ಬಂದು ಮನುಷ್ಯನ ಕೈಯಲ್ಲಿ ಭೂಮಿಗೆಲ್ಲ ಆಳ್ ಕೊಟ್ಬಿಟ್ಟು ನೀನು ಆಳ್ವಿಕೆ ಮಾಡು ಅಂಥೇಳಿ ಕೊಟ್ಟರು. ಆದಾಮನಿಗೆ ಯಾವಳಿಗೆ ನೀನು ಇದನ್ನು ಸ್ವಾಧೀನ ಮಾಡ್ಕೊ ಅಂತ ಕೊಟ್ಟರು. ಇವನು ಹೋಗಿ ಸೈತಾನ ಕೈಯಲ್ಲಿ ಕೊಟ್ಬಿಟ್ಟ. ದೇವರು ಆಕಾಶದಿಂದ ಭೂಮಿಗೆ ಇಳಿದು ಬಂದು ಅವನ ಸೈತಾನ ಸೈತಾನದಿಂದ ಬಿಡುಗಡೆ ಮಾಡೋದಕ್ಕೆ ದೇವರು ಬಂದು ತನ್ನ ಪ್ರಾಣ ರಕ್ತ ಕೊಟ್ಟು ನಮ್ಮನ್ನೆಲ್ಲ ಅವ್ರ ಮಗನಾಗಿ ಸ್ವೀಕರಿಸ್ಕೊಂಡು ದೇವರಲ್ಲಿ ನಮ್ಮ ಕೆಲಸನೇ ಡೈಲಿ ಪಾಪವನ್ನು ಜಯಿಸ್ಕೊಂಡು ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು. ದೇವರಾಗಿ ಮಾರ್ಪಟ್ಟರೆ ಅಲ್ಲಿ ಹೋಗ್ಬೇಕು. ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಂಡಾಗ ನಮ್ಮಲ್ಲಿ ಏನು ಕಲ್ಮಶ ಇಲ್ಲ ಅಂತ ನಮ್ಮ ಮನಸ್ಸಾಕ್ಷಿ ತೀರ್ಪು ಕೊಡ್ತಾ ಇದ್ದಾಗ ಅದು ಕ್ಷಮಾಪಣೆ ಕೇಳಿ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕು. ಆದರೆ ಇಲ್ಲಿ ಸೈತಾನನು ದೇವರಿಗೆ ಹೇಳ್ತಾರೆ, ಯೇಸು ಸ್ವಾಮಿ ಅವರು ಮಾಂಸದಾಗಿ ಬಂದಾಗ ಇದೆಲ್ಲ ಲೋಕ ನನಗೆ ಕೊಟ್ಟಿದೆ, ನನಗೆ ನೀನು ಏನಕ್ಕೆ ಸಿಲುಬೆಯಲ್ಲಿ ಹೋಗಿ ಮರಣ ಹೊಂದಿ ಇದೆಲ್ಲ ಮಾಡಬೇಕು, ನನಗೆ ಕಾಲಿಗೆ ನಾಶ ನಮಸ್ಕಾರ ಮಾಡು ನಿನಗೆ ಕೊಡ್ತೀನಿ ಅಂದಾಗ ಹೋಗ ಸೈತಾನ ಅಂದರು. ಅಂದರೆ ದೇವರಿಗೆ ಅವನು ಲೋಕ ವೈಭವವನ್ನು ತೋರಿಸ್ತವನು, ನಮ್ಮಂಥವ್ರನ್ನೆಲ್ಲ ಬಿಡ್ತಾನ ಅವನು. ಅವರು ಮಾದರಿಯಾಗಿ ತೋರಿಸಿ ಹೋದರು. ಅದನ್ನು ನಾವು ಅದೇ ರೀತಿಯಾಗಿ ಹೋಗು, ವೈ ವೈಭವ ಬೇಕಾಗಿಲ್ಲ ಅಂತೇಳಿ ಆತ್ಮಿಕದಲ್ಲಿ ಇರಬೇಕು. ಅವನು ಮೂರು ಶೋಧನೆ ಕೊಡ್ತಾನೆ, ಆದರೆ ಪರಲೋಕ ರಾಜ್ಯ ಕೊಡ್ತೀನಿ ಅಂತ ಹೇಳಿದ್ನ, ಲೋಕ ಕೊಡ್ತೀನಿ ಅಂತ ಹೇಳ್ದ. ಯೇಸು ಸ್ವಾಮಿ ಪರಲೋಕ ರಾಜ್ಯ ಕೊಡೋದಕ್ಕೆ ಇಷ್ಟೆಲ್ಲ ಪ್ರಾ ಪ್ರಾಣ ಕೊಟ್ಟು ತ್ಯಾಗ ಮಾಡಿ ಇಷ್ಟೆಲ್ಲ ಸೇವೆ ನಡೀತಿರೋದು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ. ಅಲ್ಲಿಗೆ ಹೋಗೋಕ್ಕಾಗ್ದಂಗೆ ಪರ್ಮನೆಂಟಾಗಿ ಇಲ್ಲೇನೋ ಸೆಟ್ಲಾಗೋ ಥರ ಬಿಸಿಲೆಲ್ಲ ಜಾಸ್ತಿ ಆಗ್ತಾಯಿದೆ, ಮಳೆಗಳು ಬಂದು ಅಳಿದು ಹೋಗ್ತಾ ಇದ್ದಾರೆ, ಎಲ್ಲ ಭೂಕಂಪಗಳು ಅಧಿಕವಾಗ್ತಾ ಇದೆ, ಸಮಾಧಾನ ಇಲ್ದಂಗೆ ಹೋಗ್ತಾ ಇದ್ದಾರೆ. ಇನ್ನು ಬರೋ ಇದು ಭೂಮಿ ಬಂದು ಅಗ್ನಿಯಿಂದ ಎಲ್ಲ ಸುಟ್ಟೋಗ್ತದೆ. ಸಂತತಿ ಸಂತಿಯಾಗಿ ಆಸ್ತಿ ಪಾಸ್ತಿ ಸೇರಿಸಿಡ್ತಾ ಇದ್ದೀವಿ. ಅಲ್ಲಿ ನೋಡಿದ್ರೆ ಅಗ್ನಿಯಿಂದ ಎಲ್ಲರೂ ಅಳಿದು ಹೋಗ್ತಾ ಇದ್ದಾರೆ. ಅಳಿದು ಹೋಗೋದಕ್ಕೆ ಭೂಮಿ ಇಡಲ್ಪಟ್ಟಿದೆ. ಬೈಬಲಲ್ಲಿ ದೇವರು ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಕೊಡ್ತಾರೆ ಅಂತ ಮಾತ್ರ ಅದನ್ನು ವಿಶ್ವಾಸಿಸ್ತೀವಿ. ಇದೆಲ್ಲ ಇದೆಲ್ಲ ಅಳಿದು ಹೋಗೋದು, ಇವೆಲ್ಲ ಪ್ರಾಫೆಸಿಗಳೆಲ್ಲ ಇದೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ಎಲ್ಲೋಯ್ತು? ಪರಲೋಕ ಪಾಪದ ಸಂಬಳ ನರಕ, ಪರಿಶುದ್ಧವಾಗಿದ್ದರೆ ಪರಲೋಕ ರಾಜ, ಇದನ್ನೆಲ್ಲ ಯಾರು ನಂಬ ಹಂಗೆ ಕೊಟ್ಟು ಬಿಡ್ತಾರೆ. ಅದೆಂಗೆ ಬೈಬಲಲ್ಲಿ ಪಾಪ ಮಾಡಿದ್ರೆ ಸೈತಾನಕ್ಕೆ ಸಂಬಂಧಪಟ್ಟವರು. ಒಂದೇ ಒಂದು ತಪ್ಪು ಕೋಲಲ್ಲಿ ಹೊಡೆದಿದ್ದಕ್ಕೆ ಮೋಸೆ ಬಂದು ಅವನ ಸಮಾಧಿಯಲ್ಲಿ ಅದೆಲ್ಲ ಆ ವಾಕ್ಯ ಎಲ್ಲ ಎಲ್ಲಿ ತೆಗೆದು ಬಿಡ್ಬೇಕಾ? ಆ ಮೋಸೆ ಬಂದ್ಬಿಟ್ಟು ಸಮಾಧಿ ಇದು ಅವ್ನು ತಪ್ಪು ಮಾಡಿ ಡೆತ್ ಆಗಿರೋದ್ರಿಂದ ಶಿಕ್ಷೆ ಆಗಿ ಅವನ ಶರೀರಕ್ಕೆ ಬಂದಿದ್ದರು. ಅವನು ಏನು ತಪ್ಪು ಮಾಡಿದ್ರು ಒಂದು ತಪ್ಪಿಗೇನೆ, ನಾವು ಬೇಕು ಬೇಕಂತ ಮಾಡೋ ತಪ್ಪಿಗೆ, ಅದು ಓಲ್ಡ್ ಟೆಸ್ಟಮೆಂಟು. ಓಲ್ಡ್ ಟೆಸ್ಟಮೆಂಟ್ ವ್ಯಭಿಚಾರ ಮಾಡಿದ್ರೆ ತಪ್ಪು, ಹೊಸ ಒಡಂಬಡಿಕೆಯಲ್ಲಿ ಕಣ್ಣಿಂದ ಒಂದು ಸ್ತ್ರೀಯನ್ನು ನೋಡಿದ್ರೇ ಪಾಪ. ಇನ್ನೂ ಸ್ಪಿರಿಚುವಲಲ್ಲಿ ಬೆಳಿಬೇಕು. ಸುಮ್ಮನೆ ಪರಲೋಕ ರಾಜ ಕೊಟ್ಟು ಬಿಡ್ತಾರೆ, ಪಾಪ ಮಾಡಿದ್ರೂ ಬೈ ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಸೈತಾನ ಆ ರೀತಿ ಭಾವನೆ ತೋರಿಸಿ ಎಳ್ಕೊಂಡು ಹೋಗ್ತಾ ಇದ್ದಾನೆ ನರಕಕ್ಕೆ. ಪ್ರಾರ್ಥನೆ ಮಾಡಲ್ಲ, ವಾಕ್ಯನೂ ಇಲ್ಲ, ದೇವರ ಕೃಪೆನೂ ಇಲ್ಲ, ಅದೆಂಗೆ ಪರಲೋಕ ರಾಜ್ಯಕ್ಕೆ ಹೋಗೋಕ್ಕಾಗುತ್ತೆ? ಸೈತಾನ ಹೆಂಗೆ ಮಂಗ್ ಮಾಡಿ ಎಲ್ಲ ಜನಗಳನ್ನ ಎಳ್ಕೊಂಡು ಹೋಗ್ತಿದ್ದಾನೆ ನೋಡ್ರಿ. ಎಚ್ಚರವಾಗ್ರಿ, ದೇವರ ಬರುವಿಕೆ ಸಮೀಪವಾಗಿದೆ, ಎಲ್ಲ ಸಂಭವಗಳು ನಡೀತಾ ಇದ್ದಾವೆ. ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಸೈತಾನನು ಕರೆಕ್ಟಾಗಿ ಅವನು ಕೆಲಸ ಮಾಡ್ತಾ ಇದ್ದಾನೆ. ಅವನು ಜಗಳನೂ ಮಾಡ್ಕೊಳ್ಳೋದಿಲ್ಲ, ಐಕ್ಯವಾಗಿರ್ತಾರೆ. ಐಕ್ಯವಾಗಿದ್ದುಕೊಂಡು ಮನುಷ್ಯರಲ್ಲಿ ಪಾಪವನ್ನು ಬಿತ್ತಿ ಇನ್ನೇನು ಸ್ವಲ್ಪ ದಿನ ಇದೆ ಅಂತ ನಾವು ದಾಸಿ ಜನನ ನರಕಕ್ಕೆ ಕರ್ಕೊಂಡು ಹೋಗೋಣ ಅಂತ ಪ್ರಯತ್ನ ಪಡ್ತಾ ಇದ್ದಾನೆ. ಅದರಲ್ಲಿ ಸಕ್ಸಸ್ ಆಗ್ತಾ ಇದ್ದಾನೆ. ಸೃಷ್ಟಿಕರ್ತನು ನೀನು ಪರಲೋಕದಿಂದ ಇಳಿದು ಬಂದು ಈ ಭೂಲೋಕದಲ್ಲಿ ರಕ್ತ ಸುರಿಸಿ ಮಕ್ಕಳಾಗಿ ಸೇರಿಸ್ಕೊಂಡು ಪರಲೋಕ ರಾಜ್ಯಕ್ಕೆ ಕರ್ಕೊಂಡೋಗಿ ಕಡೆ ಕ್ಷಣದಲ್ಲಿ ಶಿಲುಬೆಯಲ್ಲಿ ಪ ಪಾಪಿಯಾದ ಅವನು ತನ್ನ ಪಾಪಿನ ಅರಿಕೆ ಇವತ್ತು ನಾನು ಕೂಡ ಪರದೇಶದಲ್ಲಿ ಇರು ಇರುತ್ತೀಯ ಅಂತ ಹೇಳಿ ಪಾಪಗಳನ್ನ ಕ್ಷಮಿಸಿ ಅವನ ಪರಲೋಕ ರಾಜ್ಯಕ್ಕೆ ಕರ್ಕೊಂಡೆ. ಇವಾಗ ತಂದೆ, ನಾವು ಪರಲೋಕ ರಾಜ್ಯಕ್ಕೆ ಹೋಗಬೇಕಾಗಿದೆ, ರಕ್ಷಣೆ ಹೊಂದಿದ್ದೀವಿ, ಅದಕ್ಕೆ ಸಿದ್ಧತೆ ಮಾಡ್ಕೋಬೇಕಾಗಿದೆ. ಹತ್ತು ಜನದಲ್ಲಿ ಐದು ಜನ ಸಿದ್ಧರಾದರೂ ಐದು ಜನ ಸಿದ್ಧರಾಗಿಲ್ಲ. ಸಭೆಯಲ್ಲಿ ಸಿದ್ಧಪಡೋದಕ್ಕೆ, ಬರುವಿಕೆಗೆ ಸಿದ್ಧರಾಗೋದಕ್ಕೆ ಏರ್ಪಾಡು ಮಾಡಿದ್ರು. ಅದ್ರಲ್ಲಿ ಎಷ್ಟು ಜನ ಸಿದ್ಧರಾಗಿದ್ದಾರೆ, ಕೈ ಬಿಡಲ್ಪಡೋರು ಎಷ್ಟು ಜನ? ಯೇಸುವೇ, ಸೈತಾನನು ನೀನು ಪಾಪ ಮಾಡಿದ್ರೆ ಪರಲೋಕ ರಾಜ್ಯಕ್ಕೆ ಹೋಗ್ತೀನಿ ಅಂತೇಳಿ ಗ್ರೇಸ್ ಐತೆ. ಪಾಪ ಪಾಪ ಮಾಡದೇ ಇರೋದಕ್ಕೆ ಕೃಪೆ ಇದೆ ಹೊರತು, ಪ್ರಾರ್ಥನೆ ಮಾಡೋದಕ್ಕೆ ಸಹಾಯ ಮಾಡೋಕ್ಕೆ ಗ್ರೇಸ್ ಇದೆ ಹೊರತು, ಕೃಪೆ ಇದೆ ಹೊರತು ಪಾಪ ಮಾಡೋದಕ್ಕೆ ಗ್ರೇಸು ದೇವರು ಕೊಡೋದಿಲ್ಲ. ಈ ಲೋಕದ ಅಧಿಪತಿ ಬರ್ತಾ ನನಗೆ ಸಂಬಂಧಪಟ್ಟಿದ್ದು ನನ್ನ ಹತ್ರ ಒಂದಿಲ್ಲ, ಸೈತಾನಿಗೆ ಸಂಬಂಧಪಟ್ಟು ಒಂದು ಇಲ್ಲ ಅಂತ ಹೇಳಿದ್ರಿ. ಬಟ್ ಬೈಬಲಲ್ಲಿ ಇಷ್ಟು ಸ್ಪಷ್ಟವಾಗಿದ್ದರೂ ಕೂಡ ಎಷ್ಟೋ ಜನಗಳು ಪಾಪ ಮಾಡಿದ್ರೂ ಪರಲೋಕ ರಾಜ್ಯ ಕೊಡ್ತೀನಿ ಅಂತ ಇವರೇ ಒಂದು ಕಲ್ಪಿತವಾಗಿ ಅಂದ್ಕೊಂಡು ಮಾತಾಡ್ತಾರೆ ಹೊರತು ಬೈಬಲಲ್ಲಿ ಇಲ್ಲ, ದೇವರು ಹೇಳಿಲ್ಲ. ಮತ್ತೆ ಮತ್ತೆ ಪಾಪ ಮಾಡಿದ್ರೆ ಯೇಸು ರಕ್ತವನ್ನು ಕಾಲಲ್ಲಿ ತುಳಿದಂಗೆ, ಮತ್ತೆ ಮತ್ತೆ ಯೇಸುವನ್ನು ಸಿಲುಬೆಯಲ್ಲಿ ಹಾಕದಂಗೆ ಅಂತ ಕಠಿಣವಾದ ಮಾತುಗಳಿದೆ, ಅವೆಲ್ಲ ಇಲ್ಲ. ಪರಿಶುದ್ಧವಂತನು ಇನ್ನೂ ಪರಿಶುದ್ಧ ಆಗಲಿ, ನೀತಿವಂತನು ನೀತಿ ಆಗಲಿ, ಅನ್ಯಾಯ ಮಾಡೋನು ಇನ್ನೂ ಅನ್ಯಾಯ ಮಾಡಲಿ, ಕಡೆಕಾಲ ನಾನು ಬಂದು ಅವನವನಿಗೆ ತಕ್ಕ ಪ್ರತಿಫಲ ಕೊಡ್ತೀನಿ, ಅವನ ಸ್ವಭಾವ ಅವನ ಕ್ರಿಯೆಗಳಿಗೆ ತಕ್ಕಂತೆ ಪ್ರತಿಫಲ ಕೊಡ್ತೀನಿ. ಈ ವಾಕ್ಯಗಳೆಲ್ಲ ಇಲ್ಲ. ಯೇಸುವೇ, ನಿನ್ನ ಬರುವಿಕೆ ಸಮೀಪವಾಗಿದೆ, ನಾನು ಸಿದ್ಧರಾಗಲು, ನನ್ನ ಕುಟುಂಬವನ್ನು ಸಿದ್ಧ ಮಾಡಲು, ಅಪ್ಪ ನನ್ನ ಸಂಘದಲ್ಲಿ ಇರೋರನ್ನ ಸಿದ್ಧ ಮಾಡಲು, ಇನ್ನು ಎಷ್ಟೋ ಜನ ರಕ್ಷಣೆ ಹೊಂದಿದಾಗೆ ಗುಂಪುಗಳು ಬರದೇ ಇದ್ದಾರೆ, ಅವ್ರನ್ನೆಲ್ಲ ರಕ್ಷಣೆ ಮಾಡಲು ಕೃಪೆ ಮಾಡಬೇಕಾಗಿ, ಪರಿಶುದ್ಧಾತ್ಮನೇ ಕಾರ್ಯ ಮಾಡಿ ಕ್ರಿಯೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.